Very good morning. ಇವತ್ತೇನು ಮಾಡೋಣಪ್ಪ ಅಂದರೆ 6ನೇ ತರಗತಿಯ ಅಧ್ಯಾಯ 6 ಪೌರನೀತಿ, ಪೌರ ಮತ್ತು ಪೌರತ್ವ ಈ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ. ಇದೇನಪ್ಪ ಅಂದರೆ 6ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಫೇರ್ ಬುಕ್ ಬರೀಲಿಕ್ಕೆ, ಆಮೇಲೆ ಯೂನಿಟ್ ಟೆಸ್ಟ್ಗೆ ಅಭ್ಯಾಸ ಮಾಡಲಿಕ್ಕೆ, ಆಮೇಲೆ ಅವರ ಹೌದಾ ಏನಪ್ಪ ಅಂದರೆ FA 1 ಮತ್ತು SA 1ಗೆ ಹೆಲ್ಪ್ಫುಲ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ನಾನು ಮಾಡ್ತಾಯಿದ್ದೀನಿ ಅಂದರೆ ಈ ಆಡಿಯೋ ನೋಟ್ಸ್ಗಳನ್ನ ಅದಷ್ಟೇ ಅದರ ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದುತ್ತಿರುವವರೆಗೂ ಹೆಲ್ಪ್ಫುಲ್ ಆಗಲಿ, ಶಾರ್ಟ್ಕಟ್ಟಾಗಿ ಹೆಲ್ಪ್ಫುಲ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಆಡಿಯೋ ಕ್ಲಿಪ್ಗಳನ್ನು ರೆಡಿ ಮಾಡ್ತಾಯಿದ್ದೀನಿ. ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಉಪಪ್ರಶ್ನೆ 1, ಪೌರ ಎಂದರೆ ಯಾರು? ಒಂದು ದೇಶದ ಪ್ರಜೆಗಳನ್ನು ಪೌರ ಎನ್ನುವರು. ಉಪಪ್ರಶ್ನೆ 2, ನೀನು ಭಾರತೀಯ ಪೌರನೇ ಹೇಗೆ? ಹೌದು, ನಾನು ಭಾರತೀಯ ಪೌರ. ಹೇಗೆಂದರೆ ನಮ್ಮ ತಾತ ಮುತ್ತಾತ ಎಲ್ಲರೂ ಇಲ್ಲಿಯೇ ಹುಟ್ಟಿ ಬೆಳೆದವರು, ಇಲ್ಲಿಯೇ ಶಾಶ್ವತ ನಿವಾಸಿಗಳು. ನಮ್ಮ ಮೂಲ ಯಾವುದಪ್ಪ ಅಂದರೆ ಭಾರತ. ನಾವಷ್ಟೇ ಅಲ್ಲ, ನಮ್ಮ ಹಿಂದಿನ ಪೂರ್ವಜರು ಕೂಡ ಇಲ್ಲೇ ಇದ್ದರು. ಇನ್ನು ಉಪಪ್ರಶ್ನೆ 3, ಪೌರತ್ವವನ್ನು ಪಡೆಯುವ ಎರಡು ವಿಧಾನಗಳನ್ನು ತಿಳಿಸಿ. ಪೌರತ್ವವನ್ನು ಪಡೆಯುವಂಥ ಎರಡು ವಿಧಾನಗಳು ನೋಡ್ರಿ, ನಮಗೆಲ್ಲ ಜನನದಿಂದ ಪೌರತ್ವ ಬಂದಿದೆ. ಇನ್ನು ಕೆಲವು ಜನರು ಬೇರೆ ದೇಶದಿಂದ ಬಂದವರು ನೋಂದಣಿ ಮೂಲಕ ಪೌರತ್ವವನ್ನು ಪಡ್ಕೊಳ್ತಾರೆ. ಇನ್ನು ಭೂಭಾಗ ಸೇರ್ಪಡೆಯ ಮೂಲಕ ಕೆಲವು ಏನೋ ಪ್ರದೇಶಗಳು ಈಗ ಡಿಸ್ಪ್ಯೂಟ್ ಇರುತ್ತದೆ, ಎಲ್ಲಿ ನಮ್ಮ ಚೀನಾ ನಡುವೆ, ಪಾಕಿಸ್ತಾನ ನಮ್ಮ ನಡುವೆ. ಹಾಗಾದರೆ ಗಡಿ ರೇಖೆ ಆದಮೇಲೆ ಆ ಪ್ರದೇಶಗಳು ನಮ್ಮ ಭೂಭಾಗಕ್ಕೆ ಸೇರಿಕೊಂಡ್ರೆ ಆ ಪ್ರದೇಶದ ಜನರು ನಮ್ಮ ದೇಶದ ಪೌರತ್ವವನ್ನು ಪಡ್ಕೊಳ್ತಾರೆ. ಉಪಪ್ರಶ್ನೆ 4, ಉತ್ತಮ ಪೌರರಲ್ಲಿ ಇರಬೇಕಾದ ಲಕ್ಷಣಗಳು ಯಾವುವು? ಉತ್ತಮ ಪೌರರಲ್ಲಿ ಇರಬೇಕಾದ ಲಕ್ಷಣಗಳು ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸುವುದು, ಚುನಾವಣೆಯಲ್ಲಿ ಮತ ಚಲಾಯಿಸುವುದು, ಕಾನೂನುಗಳನ್ನು ಪಾಲಿಸುವುದು, ದೇಶಕ್ಕೆ ಆಪತ್ತು ಬಂದಾಗ ರಕ್ಷಣೆಯ ಕಾರ್ಯದಲ್ಲಿ ಪಾಲ್ಗೊಳ್ಳುವುದು, ತೆರಿಗೆಗಳನ್ನು ತಪ್ಪದೇ ಪಾವತಿ ಮಾಡುವುದು, ಪರಿಸರ ರಕ್ಷಣೆ ಬಗ್ಗೆ ಕಾಳಜಿ ಇರುವುದು, ಲಂಚ ನೀಡದಿರುವುದು ಮತ್ತು ಪಡೆಯದಿರುವುದು, ಹಿರಿಯ ನಾಗರಿಕರಿಗೆ ಸಹಾಯ ಮಾಡುವುದು, ಸಾರ್ವಜನಿಕರ ಹಿತಕ್ಕೆ ವಿರುದ್ಧವಾದ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳದೇ ಇರುವುದು, ಕುಟುಂಬ ಯೋಜನೆ ಸೇರಿದಂತೆ ಜನಕಲ್ಯಾಣ ಯೋಜನೆಗಳಿಗೆ ಬೆಂಬಲ ನೀಡುವುದು. ಉಪಪ್ರಶ್ನೆ 5, ಹಿರಿಯ ನಾಗರಿಕರಿಗೆ ನೀವು ಯಾವ ರೀತಿಯಲ್ಲಿ ಸಹಾಯ ಮಾಡಬಹುದು? ಬಸ್ಸಿನಲ್ಲಿ ಕುಳಿತುಕೊಳ್ಳಲು ಸೀಟ ಬಿಡುವುದು, ರಸ್ತೆ ದಾಟಿಸಲು ನೆರವಾಗುವುದು, ಅಗತ್ಯ ಪರಿಕರಗಳು ಔಷಧಿಗಳು ಬೇಕಾದಲ್ಲಿ ತಂದುಕೊಡುವುದು, ಅವರನ್ನು ಗೌರವದಿಂದ ಕಾಣುವುದು. ಉಪಪ್ರಶ್ನೆ 6, ಸರದಿಯ ಸಾಲನ್ನು ನೀನು ಎಲ್ಲೆಲ್ಲಿ ನೋಡಿರುವಿ? ಸರದಿಯ ಸಾಲಿನ ಪಾಲನೆಯಿಂದ ಆಗುವ ಅನುಕೂಲಗಳೇನು? ಸರದಿಯ ಸಾಲನ್ನು ಶಾಲೆಯಲ್ಲಿ, ದೇವಸ್ಥಾನದಲ್ಲಿ, ಬಸ್ ಟಿಕೆಟ್ ಕೌಂಟರ್ನಲ್ಲಿ, ರೈಲ್ವೆ ಟಿಕೆಟ್ ಕೌಂಟರ್ನಲ್ಲಿ, ನ್ಯಾಯಬೆಲೆ ಅಂಗಡಿಯಲ್ಲಿ ನೋಡಿರುವೆ. ಅದರ ಅನುಕೂಲಗಳು ಗದ್ದಲ, ಜಗಳ, ತುಳಿತ, ಅನ್ಯಾಯ ಆಗುವುದಿಲ್ಲ. ಹಾಗೆ ನಮ್ಮ ಸೌಲಭ್ಯಗಳನ್ನು ಏನಪ್ಪ ಅಂದರೆ ಸಮನಾಗಿ ಎಲ್ಲರೂ ಪಡೆದುಕೊಳ್ಬೋದು.
ಇಷ್ಟೇನಪ್ಪ ಅಂದರೆ ಪೌರನೀತಿಯ ಅಧ್ಯಾಯ 6 ಆಯಿತು. ಇನ್ನು ಪೌರನೀತಿಯ ಅಧ್ಯಾಯ 7 ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವ ಎಂದರೇನು? ಉತ್ತರ, ಪ್ರಜೆಗಳು ತಮ್ಮ ಪ್ರತಿನಿಧಿಗಳನ್ನು ತಾವೇ ಆಯ್ಕೆ ಮಾಡಿಕೊಳ್ಳುವ ಪದ್ಧತಿಯೇ ಪ್ರಜಾಪ್ರಭುತ್ವ. ಉಪಪ್ರಶ್ನೆ 2, ಪ್ರಜಾಪ್ರಭುತ್ವದ ಮಹತ್ವವೇನು? ಆಡಳಿತವು ಪ್ರಜೆಗಳ ಪ್ರತಿನಿಧಿಗಳದ್ದೇ ಆಗಿರುತ್ತದೆ. ಎಲ್ಲರ ಸಮಾನತೆಗೆ ಇಲ್ಲಿ ಅವಕಾಶವಿದೆ. ಚುನಾವಣೆ ಮತ್ತು ಜನಪ್ರತಿನಿಧಿಗಳ ಸರ್ಕಾರ ವಿಷಯಗಳ ಬಗ್ಗೆ ಚರ್ಚೆ ನಡೆದು ಜನಪರ ನಿರ್ಧಾರಗಳನ್ನು ಕೈಗೊಳ್ಳಲಾಗುತ್ತದೆ. ಜನರು ವಿವೇಕದಿಂದ ಪ್ರತಿನಿಧಿಗಳ ಆಯ್ಕೆ ಮಾಡಬಹುದು. ಉಪಪ್ರಶ್ನೆ 3, ಭಾರತದಲ್ಲಿ ಮತ ನೀಡಲು ಪೌರನಿಗೆ ಎಷ್ಟು ವಯಸ್ಸಾಗಿರಬೇಕು? ಭಾರತದಲ್ಲಿ ಮತ ನೀಡಲು ಪೌರನಿಗೆ ಕನಿಷ್ಠ 18 ವರ್ಷ ವಯಸ್ಸಾಗಿರಬೇಕು. ಉಪಪ್ರಶ್ನೆ 4, ಮತದಾನದ ಮಹತ್ವವೇನು? ಮತದಾನದ ಮಹತ್ವ: ಪ್ರಜೆಗಳು ತಮ್ಮ ಅಭಿಪ್ರಾಯವನ್ನು ತಿಳಿಸಲು ಮತದಾನವು ಸಹಾಯಕವಾಗುತ್ತದೆ. ಇದು ಎಲ್ಲ ವರ್ಗದ ಜನರ ಪ್ರಾತಿನಿಧ್ಯಕ್ಕೆ ಅವಕಾಶ ಮಾಡಿಕೊಡುತ್ತದೆ. ನೆಕ್ಸ್ಟ್, ಪೌರನೀತಿ ಅಧ್ಯಾಯ 8 ಸ್ವಯಂ ಆಡಳಿತ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಸ್ವಯಂ ಆಡಳಿತ ಪದ್ಧತಿಯ ಮುಖ್ಯ ಉದ್ದೇಶಗಳು ಯಾವುವು? ಸ್ವಯಂ ಆಡಳಿತ ಪದ್ಧತಿಯ ಮುಖ್ಯ ಉದ್ದೇಶಗಳು: 1, ಗ್ರಾಮಗಳಲ್ಲಿ ಸ್ವಯಂ ಆಡಳಿತವನ್ನು ಸ್ಥಾಪಿಸುವುದು. 2, ಪಂಚಾಯಿತಿಗಳಲ್ಲಿ ಮೀಸಲಾತಿ ನೀಡುವ ಮೂಲಕ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ಜಾತಿ ವರ್ಗ ಮತ್ತು ಮಹಿಳೆಯರ ಸಬಲೀಕರಣ. 3, ಸ್ಥಳೀಯರಿಂದಲೇ ಅಭಿವೃದ್ಧಿ ಕಾರ್ಯಗಳ ಅನುಷ್ಠಾನ. 4, ಅಧಿಕಾರವನ್ನು ಹಂಚಿಕೊಳ್ಳುವ ಮೂಲಕ ಆಡಳಿತವನ್ನು ಚುರುಕುಗೊಳಿಸುವುದು. ಉಪಪ್ರಶ್ನೆ 2, ಗ್ರಾಮ ಸಭೆಯ ಸದಸ್ಯರು ಯಾರಾಗಿದ್ದಾರೆ? ಉತ್ತರ, ಆ ಗ್ರಾಮದ 18 ವರ್ಷ ಮೇಲ್ಪಟ್ಟ ಎಲ್ಲರೂ ಗ್ರಾಮ ಸಭೆಯ ಸದಸ್ಯರು. ಉಪಪ್ರಶ್ನೆ 3, ಪಂಚಾಯಿತಿಗಳಲ್ಲಿ ಯಾವ ಯಾವ ವರ್ಗದವರಿಗೆ ಮೀಸಲಾತಿ ಇದೆ? ಪಂಚಾಯಿತಿಗಳಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಮತ್ತು ಜಾತಿ, ಮಹಿಳೆ ಈ ರೀತಿಯಾಗಿ ಮೀಸಲಾತಿ ಇದೆ. ಉಪಪ್ರಶ್ನೆ 4, ಜಿಲ್ಲಾ ಪಂಚಾಯಿತಿಯ ಆದಾಯದ ಮೂಲಗಳು ಯಾವುವು? ಉತ್ತರ, ಜಿಲ್ಲಾ ಪಂಚಾಯಿತಿಯ ಆದಾಯದ ಮೂಲಗಳು ಅನುದಾನ, ಸಾಲ, ತೆರಿಗೆ, ಬಾಡಿಗೆ ಮತ್ತು ಸೇವಾ ಶುಲ್ಕ. ಉಪಪ್ರಶ್ನೆ 5, ನಮ್ಮ ರಾಜ್ಯದಲ್ಲಿ ಮಹಾನಗರ ಪಾಲಿಕೆಗಳನ್ನು ಹೊಂದಿರುವ ನಗರಗಳು ಯಾವುವು? ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ, ಮೈಸೂರು, ಮಂಗಳೂರು, ಬೆಳಗಾವಿ, ಕಲಬುರಗಿ, ಬಳ್ಳಾರಿ, ದಾವಣಗೆರೆ, ತುಮಕೂರು, ಶಿವಮೊಗ್ಗ, ವಿಜಯಪುರ. ಉಪಪ್ರಶ್ನೆ 6, ಮಹಾನಗರ ಪಾಲಿಕೆಗಳ ಆದಾಯದ ಮೂಲಗಳನ್ನು ಹೆಸರಿಸಿ. ಮಹಾನಗರ ಪಾಲಿಕೆಗಳ ಆದಾಯದ ಮೂಲಗಳು ಅನುದಾನ, ತೆರಿಗೆ, ಬಾಡಿಗೆಗಳು. ಚರ್ಚಿಸಿ. ನಿಮ್ಮ ಗ್ರಾಮ ಪಂಚಾಯಿತಿ ಅಥವಾ ನಗರ ಪ್ರದೇಶದಲ್ಲಿ ಅತ್ಯವಶ್ಯಕವಾಗಿ ನಡೆಯಬೇಕಾದ ಅಭಿವೃದ್ಧಿ ಕಾರ್ಯಗಳು. ಉದಾಹರಣೆ ಗ್ರಂಥಾಲಯ. ಉತ್ತರ, ಗ್ರಂಥಾಲಯ, ಆಸ್ಪತ್ರೆ, ಚರಂಡಿ ವ್ಯವಸ್ಥೆ, ಬಸ್ ನಿಲ್ದಾಣ, ಶುದ್ಧ ಕುಡಿಯುವ ನೀರು, ಶಾಲೆ ಮತ್ತು ರಸ್ತೆ. ಪೌರನೀತಿ ಅಧ್ಯಾಯ 9 ನಮ್ಮ ಸಂವಿಧಾನ. ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಉಪಪ್ರಶ್ನೆ 1, ಸಂವಿಧಾನ ಎಂದರೇನು? ಸಂವಿಧಾನವೆಂದರೆ ಒಂದು ದೇಶವು ಅನುಸರಿಸುವ ಮೂಲಭೂತ ಕಾನೂನು. ಉಪಪ್ರಶ್ನೆ 2, ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಯಾರಾಗಿದ್ದರು? ಉತ್ತರ, ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಆಗಿದ್ದರು.
ಡಾಕ್ಟರ್ BR Ambedkar ಸಂವಿಧಾನ ರಚನೆಯಲ್ಲಿ ವಹಿಸಿದಂಥ ಪಾತ್ರವೇನು? ಡಾಕ್ಟರ್ BR Ambedkar ಅವರು ಸಂವಿಧಾನ ರಚನೆಯಲ್ಲಿ ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ದರು. ಉಪಪ್ರಶ್ನೆ 4, ಭಾರತವನ್ನು ಯಾವ ದಿನದಂದು ಗಣರಾಜ್ಯವೆಂದು ಘೋಷಣೆ ಮಾಡಲಾಯಿತು? ಭಾರತವನ್ನು ಜನವರಿ 26, 1950ರಂದು ಗಣರಾಜ್ಯವೆಂದು ಘೋಷಣೆ ಮಾಡಲಾಯಿತು. ಉಪಪ್ರಶ್ನೆ 5, ವಯಸ್ಕ ಮತದಾನ ಪದ್ಧತಿ ಎಂದರೇನು? ವಯಸ್ಕ ನಾಗರಿಕರು 18 ವರ್ಷಕ್ಕೆ ಮೇಲ್ಪಟ್ಟವರು ಮತದಾನ ಮಾಡಿ ಪ್ರತಿನಿಧಿಗಳನ್ನು ಚುನಾಯಿಸುವ ಕ್ರಮವನ್ನು ವಯಸ್ಕ ಮತದಾನ ಪದ್ಧತಿ ಎನ್ನುವರು. ಉಪಪ್ರಶ್ನೆ 6, ಗಣರಾಜ್ಯವೆಂದರೇನು? ಗಣರಾಜ್ಯದಲ್ಲಿ ರಾಜರ ಆಳ್ವಿಕೆ ಇರುವುದಿಲ್ಲ, ಬದಲಾಗಿ ಪ್ರಜೆಗಳಿಂದ ಚುನಾಯಿತರಾದ ಪ್ರತಿನಿಧಿಗಳ ಆಳ್ವಿಕೆ ಇರುತ್ತದೆ. ಇಂತಹ ರಾಜಕೀಯ ವ್ಯವಸ್ಥೆಯನ್ನು ಗಣರಾಜ್ಯ ಎನ್ನುತ್ತಾರೆ. ಉಪಪ್ರಶ್ನೆ 7, ಸರ್ವಧರ್ಮ ಸಮಭಾವ ಎಂದರೇನು? ಸರ್ಕಾರವು ಧರ್ಮದ ಹೆಸರಿನಲ್ಲಿ ಪಕ್ಷಪಾತ ಮಾಡದೆ ಎಲ್ಲ ಮತಧರ್ಮಗಳನ್ನು ಸಮಾನ ದೃಷ್ಟಿಯಿಂದ ನೋಡಿಕೊಳ್ಳಬೇಕೆಂಬುದನ್ನು ಸರ್ವಧರ್ಮ ಸಮಭಾವ ಎನ್ನುವರು. ಹೌದಾ? ಇಲ್ಲಿವರೆಗೂ ಪೌರನೀತಿಯ 4 ಅಧ್ಯಾಯಗಳ ಬಗ್ಗೆ ಅಭ್ಯಾಸ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ಏನು ಮಾಡೋಣಪ್ಪ ಅಂದರೆ ಭೂಗೋಳ ಅಧ್ಯಾಯ 10 ಗ್ಲೋಬ್ ಮತ್ತು ನಕಾಶೆಗಳ ಬಗ್ಗೆ ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಆದಷ್ಟು ನಿಮ್ಮ ಸ್ನೇಹಿತರಿಗೂ, ಹೌದಾ, 6ನೇ ತರಗತಿಯಲ್ಲಿ ಓದುತ್ತಿರುವಂಥ ನಿಮ್ಮ ಸ್ನೇಹಿತರಿಗೂ ಬೇರೆ ಬೇರೆ ಗುಂಪುಗಳಿಗೂ ಶೇರ್ ಮಾಡುವಂಥ ಕೆಲಸ ಮಾಡಿರಿ. ಸ್ಪರ್ಧಾತ್ಮಕ ಪರೀಕ್ಷೆ ಓದುತ್ತಿರುವವರು ಇಡೀ ಟೆಕ್ಸ್ಟ್ ಬುಕ್ಕನ್ನು ನನಗೆ 6th standard, 7th standard, 8th standard, 9th standard, 10th standard text ಬುಕ್ಗಳನ್ನು ಓದೋಕ್ಕಾಗಲ್ಲ ಅನ್ನೋಂಥವ್ರು ಇಂಥದ್ದೇನು ಆಡಿಯೋ ನೋಟ್ಸನ್ನು ನಾನು ಪ್ರಿಪೇರ್ ಮಾಡಿದ್ದೀನಲ್ಲ, ಒಂದ್ಸಲ ಕ್ವಿಕ್ ಗೋ ಥ್ರೂ ಮಾಡಿದ್ರೆ ಹೆಚ್ಚು ಕಡಿಮೆ ಆ ಪುಸ್ತಕಗಳನ್ನು ನೀವು ನೋಡಿಕೊಂಡಾಗ ಆಗತ್ತೆ ಅಂತ ಹೇಳ್ತಾ, thank you so much.